ವಿನಾಶಕಾಲಿ ವಿಪರೀತ ಬುದ್ಧಿ ಎಂಬ ಜನಪ್ರಿಯ ಮಾತೊಂದಿದೆ. ಈ ಮಾತು ಸದ್ಯ ಕರ್ನಾಟಕ ಕಾಂಗ್ರೆಸ್ನಲ್ಲಿನ ಅರಾಜಕ ಮನಸ್ಥಿತಿಗೆ 100ಕ್ಕೆ 100 ಅನ್ವಯವಾಗ್ತದೆ. ಮುಖ್ಯಮಂತ್ರಿ siddaramaiahನವರ muda ಪ್ರಕರಣಕ್ಕೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿದ್ದಾರೆ. ಅದು ಕರ್ನಾಟಕ highcourt ನಲ್ಲಿ ತೀರ್ಪು ನೀಡುವ ಹಂತದಲ್ಲಿದೆ. ತೀರ್ಪು siddaramaiahನವರ ಪರ ಬರಲೂಬಹುದು. ಸದ್ಯ ಮುಖ್ಯಮಂತ್ರಿಯಾಗಿ siddaramaiahನವರೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದರ ಅರ್ಥ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ಆದ್ರೆ ಅವರ ಸಚಿವ ಸಂಪುಟದಲ್ಲಿನ ಅನೇಕ ಸಚಿವರು ಖಾಲಿ ಇಲ್ಲದ ಸಿಎಂ ಪದವಿಗಾಗಿ ಭಾರಿ ಪೈಪೋಟಿ ನಡೆಸಿದ್ದಾರೆ. ಇನ್ನು ಸಚಿವರ ಮಾತು ನಡವಳಿಕೆ ಕಂಡು ಮತದಾರರು ಅಸಹ್ಯ ಪಡುವಂತಾಗಿದೆ. ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್ ಮತ್ತು ಸಕ್ಕರೆ ಸಚಿವ ಶಿವಾನಂದ ಪಾಟೀಲರ ಮಾತಿನ ಜಟಾಪಟಿ ನೋಡಿದ್ರೆ congress ಪಕ್ಷದ ಬಗ್ಗೆ ಜನ ಹಾದಿ ಬೀದಿಯಲ್ಲಿ ಆಡಿಕೊಳ್ಳುವಂತಾಗಿದೆ. ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಲೋಕೋಪಯೋಗಿ ಮಂತ್ರಿ ಸತೀಶ್ ಜಾರಕಿಹೊಳಿ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಖಾಲಿ ಇಲ್ಲದ ಮುಖ್ಯಮಂತ್ರಿ ಹುದ್ದೆ ಕುರಿತು ಆಡಿದ ಮಾತುಗಳು siddaramaiahನವರ ಭವಿಷ್ಯದ ಬಗ್ಗೆ ಅನುಮಾನ ಮೂಡಿಸಿವೆ. bjp ಜೆಡಿಎಸ್ ಮುಖಂಡರ ಹೇಳಿಕೆಗಳನ್ನ ಗಮನಿಸಿದ್ರೆ ಮುಖ್ಯಮಂತ್ರಿ siddaramaiahನವರು ರಾಜೀನಾಮೆ ನೀಡಿ ಮನೆಗೆ ಹೋಗುವುದು ನಿಶ್ಚಿತ ಎಂಬ ಕಲ್ಪನೆ ಮೂಡುತ್ತದೆ. ಆದ್ರೆ ಇಷ್ಟೆಲ್ಲ ಬೆಳವಣಿಗೆ ನಡೆಯುತ್ತಿದ್ರು congress ಅಧಿನಾಯಕಿ ಸೋನಿಯಾ ಗಾಂಧಿಯವರಾಗಲಿ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರಾಗಲಿ, congress ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಯವರಾಗಲಿ siddaramaiahನವರೇ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿರ್ತಾರೆ ಎಂದು ಒಮ್ಮೆಯೂ ಹೇಳಿಲ್ಲ. ಮುಖ್ಯಮಂತ್ರಿ ಹುದ್ದೆ ಕುರಿತು ಗೊಂದಲದ ಹೇಳಿಕೆಗಳಿಗೆ ಕಡಿವಾಣ ಹಾಕಲು ಗಂಭೀರ ಪ್ರಯತ್ನ ಮಾಡಿಲ್ಲ. ಇನ್ನು siddaramaiah ನೇತೃತ್ವದ congress ಸರ್ಕಾರ ಅಸ್ತಿತ್ವಕ್ಕೆ ಬಂದು ಹೆಚ್ಚು ಕಡಿಮೆ 1 ವರ್ಷ 4 ತಿಂಗಳು ಕಳೆದಿವೆ. ಅವರು ಎರಡನೇ ಬಾರಿಗೆ ಸಿಎಂ ಹುದ್ದೆ ಅಲಂಕರಿಸಿದ ಗಳಿಗೆಯಿಂದ ಪೂರ್ಣಾವಧಿ ಸಿಎಂ ಹೌದೋ ಅಲ್ಲವೋ ಎಂಬ ಚರ್ಚೆಗಳು ಜಾಸ್ತಿ ನಡೆದಿವೆ. ಲೋಕಸಭೆ ಚುನಾವಣೆ ಮುಂದಿಟ್ಟುಕೊಂಡು ಕೆಲ ತಿಂಗಳುಗಳ ಕಾಲ ಜಾತಿಗೊಂದು ಉಪಮುಖ್ಯಮಂತ್ರಿ ಹುದ್ದೆ ಕುರಿತು ಚರ್ಚೆಗಳು ಜೋರಾಗಿ ನಡೆದವು. ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರಂತೂ 3-4 ಜನ ಉಪಮುಖ್ಯಮಂತ್ರಿಗಳು ಅಗತ್ಯವೆಂದು ಬಲವಾಗಿಯೇ ಪ್ರತಿಪಾದಿಸಿದರು. ಆದ್ರೆ congress ಹೈಕಮಾಂಡ್ ಮಾತ್ರ ಯಾರೊಬ್ಬರ ಮಾತನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. 3-4 ಜನ ಉಪಮುಖ್ಯಮಂತ್ರಿ ಸ್ಥಾನ ಕಲ್ಪಿಸಿದ್ರೆ ಕರ್ನಾಟಕದಲ್ಲಿ congress ಲೋಕಸಭಾ ಸದಸ್ಯರ ಸಂಖ್ಯೆ 15ರ ಗಡಿ ತಲುಪುತ್ತಿತ್ತು. ಇನ್ನು ಕರ್ನಾಟಕದ congress ನಾಯಕರು 2023ರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರದರ್ಶಿಸಿದ ಒಗ್ಗಟ್ಟನ್ನ ನಂತರ ಬಂದ ಲೋಕಸಭಾ ಚುನಾವಣೆಯಲ್ಲಿ ಪ್ರದರ್ಶಿಸಲೇ ಇಲ್ಲ.
ಮುಖ್ಯಮಂತ್ರಿ siddaramaiahನವರು ಮಾತ್ರ 5 ಗ್ಯಾರಂಟಿಗಳ ಅನುಷ್ಠಾನದ ಬಗ್ಗೆ ಗಂಭೀರವಾಗಿದ್ರು. ಅಷ್ಟು ಮಾತ್ರವಲ್ಲ, ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದಾರೆ. bjp ಜೆಡಿಎಸ್ ಪ್ರತಿಪಕ್ಷಗಳಾಗಿ ಎಷ್ಟು ಸಾಧ್ಯವೋ ಅಷ್ಟು ಆಡಳಿತ ಪಕ್ಷದ ವೈಫಲ್ಯಗಳನ್ನ ಎತ್ತಿ ತೋರಿಸಲು ಪ್ರತಿಪಕ್ಷಗಳು ಪ್ರಯತ್ನಿಸುತ್ತಲೇ ಇರುತ್ತವೆ. ಅಷ್ಟಕ್ಕೂ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಇಲ್ಲಿಯವರೆಗೆ ಹಸ್ತಕ್ಷೇಪವೇನೂ ಮಾಡಿರಲಿಲ್ಲ. congress ಪಕ್ಷದೊಳಗಿನ ಕೆಲವರು ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರೊಂದಿಗೆ ಕೈಜೋಡಿಸದೆ ಹೋಗಿದ್ರೆ ರಾಜ್ಯಪಾಲರು ಇಷ್ಟು ಮುಂದುವರಿಯುತ್ತಿರಲಿಲ್ಲ. ಮಾಜಿ ಮುಖ್ಯಮಂತ್ರಿ ದೇವೇಗೌಡರು siddaramaiahನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದನ್ನ ಸಹಜವಾಗಿಯೇ ಸಹಿಸುವುದಿಲ್ಲ. congress ಪಕ್ಷದಲ್ಲಿನ ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿಗಳು ಕ್ರಿಯಾಶೀಲವಾಗದೆ ಹೋಗಿದ್ರೆ ಟಿಜೆ ಅಬ್ರಹಂ, ಸ್ನೇಹಮಯಿ ಕೃಷ್ಣ ಮುಂತಾದವರು ಹುಟ್ಟಿಕೊಳ್ತಲೇ ಇರಲಿಲ್ಲ. ಅಷ್ಟಕ್ಕೂ congress ಹೈಕಮಾಂಡ್ ಮುಖ್ಯಮಂತ್ರಿ siddaramaiahನವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನೀವು ಪೂರ್ಣಾವಧಿ ಮುಖ್ಯಮಂತ್ರಿ ಎಲ್ಲ ಎನ್ನುವುದನ್ನ ಮನವರಿಕೆ ಮಾಡಿಕೊಟ್ಟಿದ್ರೆ muda ಪ್ರಕರಣವೇ ಹೊರಬರುತ್ತಿರಲಿಲ್ಲ. muda ಪ್ರಕರಣದ ಸತ್ಯಾಸತ್ಯತೆ ಏನೇ ಇರಲಿ, ಇದು ಮುಖ್ಯಮಂತ್ರಿ siddaramaiahನವರಿಗೆ ಮಾತ್ರವಲ್ಲ, congress ಇಮೇಜಿಗೂ ಧಕ್ಕೆಯನ್ನ ಉಂಟು ಮಾಡಿದೆ. siddaramaiahನವರು 4 ವರ್ಷಗಳ ಕಾಲ ಸಮರ್ಥ ವಿರೋಧ ಪಕ್ಷದ ನಾಯಕನಾಗಿ ಕಾರ್ಯನಿರ್ವಹಿಸಿದ್ದಲ್ಲದೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಜನರೆದುರು ಹೋಗಿ ಜನಾದೇಶ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾದ ಕಾರಣ ಅನಿವಾರ್ಯವಾಗಿ congress ಹೈಕಮಾಂಡ್ siddaramaiahನವರನ್ನೇ ಮುಖ್ಯಮಂತ್ರಿಯನ್ನಾಗಿಸಿತು. ಅದು ಸಾಮಾನ್ಯ ಮತದಾರರ ಅಪೇಕ್ಷೆಯೂ ಆಗಿತ್ತು. ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ಮೊದಲ ದಿನವೇ congress ಹೈಕಮಾಂಡ್ siddaramaiah ಪೂರ್ಣಾವಧಿ ಮುಖ್ಯಮಂತ್ರಿ ಎಂಬ ಸಂದೇಶ ರವಾನಿಸಿದ್ರೆ ಮತದಾರರಿಗೆ ಅತ್ಯುತ್ತಮ ಸರ್ಕಾರ ದೊರೆಯುತ್ತಿತ್ತು. ಪ್ರತಿಪಕ್ಷಗಳು 2013ರಿಂದ 2018ರ ಅವಧಿಯಲ್ಲಿ ನಡೆದುಕೊಂಡಂತೆ ರಚನಾತ್ಮಕ ಟೀಕೆಯಲ್ಲಿ ತೊಡಗಿಸಿಕೊಳ್ಳುತ್ತಿದ್ವು. ಚುನಾವಣೆ ಎದುರಿಸಲು ಜನಾದೇಶ ಪಡೆದುಕೊಳ್ಳಲು siddaramaiah ಬೇಕು, ಆದ್ರೆ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಲು ಅವರು ಬೇಡ ಎನ್ನುವುದಾದ್ರೆ ಮತದಾರರು ನೀಡಿದ ಜನಾದೇಶಕ್ಕೆ ಅಪಮಾನ ಮಾಡಿದಂತೆ. muda ಪ್ರಕರಣದಲ್ಲಿ ಬಲಿ ಹಾಕಿ siddaramaiahನವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಿದ್ರೆ congress ತನ್ನ ಕಾಲ ಮೇಲೆ ತಾನೇ ಕಲ್ಲು ಹಾಕಿಕೊಂಡಂತೆ. ಇನ್ನು siddaramaiahನವರಿಗಿರುವ ಜನಪ್ರಿಯತೆ, ತಿಳುವಳಿಕೆ, ವಾಕ್ಚಾತುರ್ಯ, ಆಡಳಿತದ ಅನುಭವ ಮತ್ತು ವಿಶ್ವಾಸಾರ್ಹತೆಗೆ ಮ್ಯಾಚ್ ಮಾಡಬಲ್ಲ ಇನ್ನೊಬ್ಬ ನಾಯಕ congressನಲ್ಲಿ ಇಲ್ಲ. ಆರ್.ವಿ. ದೇಶಪಾಂಡೆಗೆ ಉತ್ತರ ಕರ್ನಾಟಕ ಲೋಕಸಭಾ ಕ್ಷೇತ್ರದಲ್ಲಿ ಅಂಜಲಿ ಅವರನ್ನ ಗೆಲ್ಲಿಸಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಎಂಬಿ ಪಾಟೀಲ್ರಿಗೆ ಜನಪ್ರಿಯತೆ ಎದ್ದಿದ್ರೆ ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ರಾಜು ಅಲಗೂರು ಸೋಲು ಕಾಣುತ್ತಿರಲಿಲ್ಲ. ಮಂತ್ರಿ ಶಿವಾನಂದ ಪಾಟೀಲ್ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ತನ್ನ ಮಗಳ ಸೋಲು ನೋಡುವಂತಾಗಿದ್ದು ಅವರ ಜನಪ್ರಿಯತೆಗೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ಮುಖ್ಯಮಂತ್ರಿ ಹುದ್ದೆಯ ಪ್ರಬಲ ಆಕಾಂಕ್ಷಿ, ಆದ್ರೆ ಬಹಿರಂಗವಾಗಿ ಎಲ್ಲೂ ಹೇಳಿಕೊಳ್ಳದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ತನ್ನ ತಮ್ಮನನ್ನ ಗೆಲ್ಲಿಸಿಕೊಳ್ಳುವಲ್ಲಿ ವಿಫಲರಾದ್ರು. ಡಿವಿ ಸದಾನಂದ ಗೌಡರ ಹಾಗೆ ಲಕ್ಕಿ ಸಿಎಂ ಆಗಿ ಹೊರಹೊಮ್ಮಲು ಕನಸು ಕಾಣುತ್ತಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವಕಾಶ ಸಿಕ್ಕಾಗ ಜನನಾಯಕನಾಗಿ ರೂಪುಗೊಳ್ಳಲು ಯತ್ನಿಸಲಿಲ್ಲ.
HM Revanna, ಮಾಜಿ ರಾಜ್ಯಸಭಾ ಸದಸ್ಯ ಡಾಕ್ಟರ್ ಎಲ್ ಹನುಮಂತಯ್ಯ, ಮಾಜಿ ಸಂಸದರಾದ ವಿಎಸ್ ಉಗ್ರಪ್ಪ, ಬಿಎನ್ ಚಂದ್ರಪ್ಪ, ಮಾಜಿ ಸಭಾಪತಿ ವಿಆರ್ ಸುದರ್ಶನ್, ಚಿಂತಕ ಡಾಕ್ಟರ್ ಸಿಎಸ್ ದ್ವಾರಕನಾಥ್ ಮುಂತಾದವರು ಹೈಕಮಾಂಡ್ ನಾಯಕರಾದ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆಯವರಿಗೆ ಪತ್ರ ಬರೆದು ನಾನೇ ಮುಖ್ಯಮಂತ್ರಿ ಹೇಳಿಕೆಗೆ ಕಡಿವಾಣ ಹಾಕಬೇಕೆಂದು ಮನವಿ ಮಾಡಿದ್ದಾರೆ. muda ಪ್ರಕರಣ ಕಾನೂನಿನ ತಾರ್ಕಿಕ ಅಂತ್ಯ ಕಾಣುವ ಮೊದಲೇ ನಾನೇ ಮುಖ್ಯಮಂತ್ರಿ ಎಂದು ಬಯಕೆ ವ್ಯಕ್ತಪಡಿಸುವುದು siddaramaiahನವರ ನಿರ್ಗಮನವನ್ನ ಖಚಿತಪಡಿಸಿದಂತಾಗುತ್ತದೆ. siddaramaiahನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯಬೇಕೇ ಬೇಡವೇ ಎನ್ನುವುದು ಸಂತೆಯ ಸುದ್ದಿಯಾಗಬಾರದು. ಜನನಾಯಕರಾದ siddaramaiahನವರ ಮನವೊಲಿಸಿ ಹೊಸಬರಿಗೆ ಅವಕಾಶ ಕೊಡುವುದಕ್ಕೂ muda ಪ್ರಕರಣದಲ್ಲಿ ಕಟಕಟೆಯಲ್ಲಿ ನಿಲ್ಲಿಸಿ ರಾಜೀನಾಮೆ ಪಡೆಯುವುದಕ್ಕೂ ವ್ಯತ್ಯಾಸವಿದೆ. ಮುಖ್ಯಮಂತ್ರಿ siddaramaiahನವರನ್ನ ಗೌರವಯುತವಾಗಿ ನಡೆಸಿಕೊಂಡ್ರೆ congressಗೆ ಒಳ್ಳೆಯದು.
ಈ ರೀತಿಯ ಪ್ರತಿದಿನದ ಕ್ಷಣ ಕ್ಷಣದ ಪ್ರಮುಖ ಸುದ್ದಿಗಳು, ವಿಶ್ವಾಸಾರ್ಹತೆಯ ವಸ್ತುನಿಷ್ಠ ವರದಿಗಳು, ವಿಶಿಷ್ಟ ಮಾಹಿತಿಗಳು ಪಡೆಯಲು ಭಾನು NEWS channel ಅನ್ನು Subscribe ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ.